Hello friends, welcome to Dreamers English. So friend, ಇವತ್ತು ನಾವು ಫ್ರೆಂಡ್ಸ್ ಏನು ಮಾಡೋಣ ಅಂತಂದರೆ ಈ ಅಮೇರಿಕನ್ ಲಿಟ್ರೇಚರ್ ಬಗ್ಗೆ ನೋಡ್ತಾ ಬರೋಣ. ಏನಿದು ಅಮೇರಿಕನ್ ಲಿಟ್ರೇಚರು, ಯಾಕೆ ಇದನ್ನು ನಾವು ಓದಲೇಬೇಕು ಮತ್ತು ಅಮೇರಿಕನ್ ಲಿಟ್ರೇಚರಿಗೂ ಮತ್ತು ಬ್ರಿಟಿಷ್ ಲಿಟ್ರೇಚರಿಗಿರುವಂಥ ವ್ಯತ್ಯಾಸವೇನು ಮತ್ತು ಹೇಗೆ ಅಮೇರಿಕನ್ ಲಿಟ್ರೇಚರು ಒಂದು ಪವರ್ಫುಲ್ ಲಿಟ್ರರಿ ಒಂದು ಜೋನರ್ ಆಗಿ ಹಾಗೆ ಒಂದು ಈ ಲಿಟ್ರರಿ ಕ್ರಿಟಿಸಿಸಮ್ಗಳಲ್ಲಿ ಹಾಗೆ ಲಿಟ್ರರಿ ಥಿಯರಿಯಲ್ಲಿ ಹೇಗೆ ಪ್ರಾಮಿನೆಂಟನ್ನು ತಗೊಳುತ್ತೆ ಅನ್ನೋದನ್ನು ನಾನು ತುಂಬ ಅಂದರೆ ಈ ಸೀರೀಸ್ ಆಫ್ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೇನೆ. ಸೊ ಈಗ ನಾನು ಏನು ಮಾಡ್ತೇನೆ ಅಂತಂದರೆ ಈ ಮೊದಲನೇದ್ದು ಈ ಈ ಹಿಸ್ಟ್ರಿ ಆಫ್ ಅಮೇರಿಕಾ ಹೇಗೆ ಪ್ರಾರಂಭ ಆಯಿತು, ಅದಕ್ಕೆ ಕಾರಣಗಳೇನು ಮತ್ತು ಅದು ಹೇಗೆ ಸ್ವತಂತ್ರ ಪಡೀತು, ಅದರಲ್ಲಿ ಯಾವ ರೀತಿಯ ಬದಲಾವಣೆಗಳಾದವು, ಇವುಗಳೆಲ್ಲದರ ಬಗ್ಗೆ ಒಂದೊಂದಾಗಿ ನಾನು ವಿವರಿಸ್ತಾ ಹೋಗ್ತೇನೆ. ಸೊ ಈಗ ನಾವೇನು ಮಾಡೋಣ ಅಂದರೆ ಬಿಗಿನಿಂಗಿಂದ ಅದರ ಒಂದು ಹಿಸ್ಟ್ರಿಯನ್ನು ಒಂದು ಶಾರ್ಟ್ ಇಂಟ್ರೊಡಕ್ಷನ್ ಆಫ್ ಅಮೇರಿಕನ್ ಲಿಟ್ರೇಚರನ್ನು ನೋಡೋಣ. American literature ಅಂತಂತಂದರೆ ಅಮೇರಿಕಾ ಅಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾದಲ್ಲಿ ಏನು ಬರೆಯಲಾಗ್ತಕ್ಕಂತಹ ಒಂದು ಕೃತಿಗಳನ್ನು, ವರ್ಕ್ಸ್ಗಳನ್ನು ನಾವು American literature ಅಂತ ಕರಿತೀವಿ. ಸೊ ಇದು ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ ಒಂದು ಕೊಲೋನಿಯಲ್ ಪೀರಿಯಡಿಂದ. ಅಂದರೆ ಅಮೇರಿಕಾನೂ ಸಹ ಇನ್ನೊಬ್ಬರ ಅಧೀನದಲ್ಲಿ, ಅದು ಬ್ರಿಟಿಷರ ಅಧೀನದಲ್ಲಿ ತುಂಬ ವರ್ಷ ಇರುತ್ತೆ. ಸೊ ಹದಿನೇಳುನೂರ ಎಪ್ಪತ್ತಾರಲ್ಲಿ ಇದು ಸ್ವತಂತ್ರಗೊಂಡು ಒಂದು ಅಮೇರಿಕ ದೇಶ ಆಗುತ್ತೆ. ಅದು ಆ ಇತಿಹಾಸ ನಮಗೆಲ್ಲರಿಗೂ ಗೊತ್ತು. ಸೊ ಕೊಲೋನಿಯಲ್ ಪೀರಿಯಡ್ ಅಂದರೆ ಸಿಕ್ಸ್ಟೀನ್ ಹಂಡ್ರೆಡ್ ಸೆವೆನಲ್ಲಿ ಪ್ರಾರಂಭ ಆದಂತಹ ಅಮೇರಿಕದ ಒಂದು ಸಂಸ್ಕೃತಿ, ಆ ಒಂದು ಸಾಹಿತ್ಯ ಎಲ್ಲಿವರೆಗೆ ಅಂದರೆ ಇಲ್ಲಿವರೆಗೇನೋ ಒಂದು ಡಾಮಿನೇಟೆಡ್, ಅಂದರೆ ಒಂದು ಬದಲಾಗ್ತಾ ಬದಲಾಗ್ತಾ ಚೇಂಜ್ ಆಗ್ತಾ ತಮ್ಮದೇ ಆದಂಥ ಒಂದು ಐಡೆಂಟಿಟಿಯನ್ನು ಅವರು ಆ ಒಂದು ಲಿಟ್ರೇಚರಲ್ಲಿ ಹಾಕ್ತಾ ಹೋಗ್ತಾರೆ. ಸೊ ಈಗ ತುಂಬ ಪವರ್ಫುಲ್ ಆದಂತಹ ಲಿಟ್ರೇಚರ್ ಆಗಿ ಹೊರಬಂದಿದೆ. ಸೊ ಇಲ್ಲಿ ನಾವು ಏನು ನೋಡ್ಬೋದು ಅಂತಂದರೆ ಬಿಗಿನಿಂಗಲ್ಲಿ ಎಸ್ಪೆಷಲಿ ಕೊಲೋನಿಯಲ್ ಪೀರಿಯಡ್ ಅದರಲ್ಲೆಲ್ಲ ಸೊ it reflects ಏನು ಮಾಡುತ್ತೆ ಅಂದರೆ ಅಮೇರಿಕನ್ ಹಿಸ್ಟ್ರಿಯನ್ನು ನೋಡ್ಬೋದು ಈ ಲಿಟ್ರೇಚರಲ್ಲಿ, ಒಂದು ಕಲ್ಚರ್ ನೋಡ್ಬೋದು, ಡೆಮಾಕ್ರಸಿ ಎಂಬ ಒಂದು ಐಡಿಯಾನ ಜಗತ್ತಿಗೆ ತಿಳಿಸ್ಕೊಟ್ಟಂಥ ದೇಶನೂ ಹೌದು ಅದು. ಹಾಗೆ ಫ್ರೀಡಮನ್ನು ನೋಡ್ಬೋದು ಮತ್ತು ಸೋಷಿಯಲ್ ಚೇಂಜನ್ನು ನಾವು ಕಾಣ್ತಾ ಹೋಗ್ತೇವೆ. ಸೊ ಇದಕ್ಕಿಂತ ಮೊದಲು ಹೇಗೆ ಇಲ್ಲಿ ಈ ಲಿಟ್ರೇಚರ್ ಅನ್ನೋದು ಪ್ರಾರಂಭ ಆಯಿತು ಅನ್ನೋದನ್ನು ನೋಡ್ತಾ ಹೋಗೋಣ. ಹಿಸ್ಟೋರಿಕಲ್ ಬ್ಯಾಕ್ಗ್ರೌಂಡನ್ನು ತಿಳ್ಕೊಳ್ಳೋಣ. Sixteen hundred seven to C seventeen seventy six ಇದೆಯಲ್ಲ, ಇದನ್ನು ನಾವು ಕೊಲೋನಿಯಲ್ ಪೀರಿಯಡ್ ಅಥವಾ ಪ್ಯೂರಿಟನ್ ಏಜ್ ಅಂತ ಕರಿತೇವೆ. ಈ ಪ್ಯೂರಿಟನ್ ಏಜ್ ಅಂದರೆ ಧರ್ಮಕ್ಕೆ ಹೆಚ್ಚು ಮಹತ್ವವನ್ನು ಕೊಡೋದು, ಧರ್ಮಗೆ ಧರ್ಮವನ್ನು ಕುರಿತು ಏನಂದರೆ ಕೃತಿಗಳನ್ನು ಬರೆಯೋದು, ಪದ್ಯಗಳನ್ನು ಬರೆಯೋದು, ಇಲ್ಲ ಅದಕ್ಕೆ ಸಂಬಂಧಿಸಿದಂಥ ಒಂದು ಪೀಸ್ ಆಫ್ ವರ್ಕನ್ನು ಬರೆಯೋದು. ಸೊ ಇದಕ್ಕೆ ನಾವು ಪ್ಯುರಿಟನ್ ಏಜ್ ಅಂತ ಕರಿತೇವೆ. ಇಲ್ಲಿ ಏನು ತುಂಬ ಡೊಮಿನೇಟೆಡ್ ಆಗಿರುತ್ತೆ ಅಂತಂದರೆ ರಿಲಿಜನ್, ಧರ್ಮ, ಧರ್ಮನೇ ಮುಖ್ಯ. ಇಲ್ಲಿ ಕೆಲವೊಂದು ಸೆರ್ಮನ್ಸ್ಗಳು, ಡೈರೀಸ್ಗಳನ್ನು ಬರೀಲಾಗುತ್ತೆ. ಹಾಗೆ ಮೋರಲ್ ರೈಟಿಂಗ್, ನೈತಿಕ ನೈತಿಕತೆಗೆ ಸಂಬಂಧಪಟ್ಟಂಥ ತುಂಬ ಚಿಕ್ಕ ಚಿಕ್ಕ ಕತೆಗಳನ್ನು, ನಾವೆಲ್ಗಳನ್ನು ಮತ್ತು ಇರುವಂಥ ಒಂದು ದ ಅಂದರೆ ಪರ್ಟಿಕ್ಯುಲರ್ ಆಗಿ ಧರ್ಮಕ್ಕೆ ಸಂಬಂಧಪಟ್ಟಂತಹ ಮತ್ತು ಜನರನ್ನು ಪ್ರೇರೇಪಿಸುವಂತಹ ಕೃತಿಗಳನ್ನೆಲ್ಲ ಬರೀಲಾಗುತ್ತೆ. ಸೊ ಇಲ್ಲಿ ಹಾಗೆ ಇದು ಒಂದು ಒಂದು ಏಜ್ ಅಂತಂತಾದರೆ, ಇನ್ನು ಹಾಗೆ seventy seventy six to seven eighteen ಟ್ವೆಂಟಿಯಲ್ಲಿ ಇಲ್ಲಿ ಇನ್ನೊಂದು ಏಜನ್ನು ನೋಡ್ಬೋದು. ತುಂಬ ಒಂದು ಟ್ರೆಂಡ್ ಅಂದರೆ ಒಂದು ಟ್ರಾನ್ಸಿಷನನ್ನು ನೋಡ್ಬೋದು. ಏನು ಟ್ರಾನ್ಸಿಷನ್ ಅಂದರೆ ಇದಕ್ಕೆ ನಾವು ರೆವಲ್ಯೂಷನರಿ ಪೀರಿಯಡ್ ಅಥವಾ ಎನ್ಲೈಟ್ಮೆಂಟ್ ಪೀರಿಯಡ್ ಅಂತ ಕರಿತೀವಿ. ಇಲ್ಲಿ ಲಿಟ್ರೇಚರು ಹೇಗೆ ಆಗತ್ತಂತಂದರೆ, literature was produced by American, especially the war of independence and ideas. ಇಲ್ಲಿ ಅಮೇರಿಕನ್ ಜನರು ಅಂದರೆ ಮೋಸ್ಟ್ ಆಫ್ the colonial ಪೀರಿಯಡ್ಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರೇ ಅಲ್ಲಿ ಬಂದು ಸೆಟ್ಲ್ ಆಗಿರೋದ್ರಿಂದ ಬ್ರಿಟಿಷರೇ ತಮ್ಮ ಕೃತಿಗಳನ್ನು ಬರೀತಾರೆ. ಇದಕ್ಕೆ ಇದನ್ನು ನಾವು ಅಮೇರಿಕನ್ ಲಿಟ್ರೇಚರ್ ಅಂತ ಅಷ್ಟು ರೀತಿಯಲ್ಲಿ ಕರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಬ್ರಿಟಿಷ್ದವರಾಗಿರ್ತಾರೆ, ಅಮೇರಿಕದಲ್ಲಿರ್ತಾರೆ. ಮುಂದೆ ಅಮೇರಿಕ ಏನಾಗುತ್ತೆ ಅಂದರೆ ಬ್ರಿಟಿಷರ ವಿರುದ್ಧನೇ ಸ್ವತಂತ್ರ ಬೇಕು ಅಂತ ಹೋರಾಟ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದು ನೈಜವಾದ ಅಮೇರಿಕದ ಒಂದು ಐಡೆಂಟಿಟಿ ಅವರಲ್ಲಿ ಬರುತ್ತೆ. ಸೊ ಆಲ್ಮೋಸ್ಟ್ ಆಗಿ ಈ ಪೀರಿಯಡಲ್ಲಿ ಹದಿನೆಂಟುನೂರ ಇಪ್ಪತ್ತರಿಂದ ಹದಿನೆಂಟುನೂರ ಅರವತ್ತೈದು ಹಾಗೆ ಹದಿನೇಳುನೂರ ಎಪ್ಪತ್ತಾರರಿಂದ ಹದಿನೆಂಟುನೂರ ಎಪ್ಪತ್ತರ ಇಪ್ಪತ್ತರ ಪೀರಿಯಡಲ್ಲಿ ತುಂಬ ಜನರು ಅಮೇರಿಕನ್ಸ್ ಅಂತ ತಮ್ಮನ್ನು ತಾವು ಘೋಷಿಸ್ತಾರೆ ಹಾಗೂ ಆ ನೆಲದ ಜೊತೆ ಕನೆಕ್ಟ್ ಆಗ್ತಾರೆ. ಸೊ ಹೀಗಾಗಿ ತಮ್ಮದೇ ಆದಂಥ ಲಿಟ್ರೇಚರನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಬಟ್ ಸೆವೆಂಟೀನ್ ಸೆವೆಂಟಿ ಸಿಕ್ಸಿಂದ ಏಯ್ಟೀನ್ ಹಂಡ್ರೆಡ್ ಟ್ವೆಂಟಿವರೆಗೆ ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಾ ಇರುತ್ತೆ. ಸೊ ಇಂಥ ಐಡಿಯಾಸ್ಗಳು ಎಸ್ಪೆಷಲಿ ಲಿಬರ್ಟಿ ಆ್ಯಂಡ್ ರೀಸನ್ಗೆ ಸಂಬಂಧಪಟ್ಟಂಥ ಐಡಿಯಾಸ್ಗಳನ್ನು ಇಲ್ಲಿ ನಾವು ಆ ಲಿಟ್ರೇಚರಲ್ಲಿ ನೋಡ್ಬೋದು. ಹಾಗೆ ಏಯ್ಟೀನ್ ಹಂಡ್ರೆಡ್ ಟ್ವೆಂಟಿ ಟು ಟ್ವೆಂಟಿಯಿಂದ ಏಯ್ಟೀನ್ ಹಂಡ್ರೆಡ್ ಸಿಕ್ಸ್ಟಿ ಫೈವ್ಗೆ ಇದನ್ನು ರೊಮ್ಯಾಂಟಿಕ್ ಏಜ್ ಅಥವಾ ಅಮೇರಿಕನ್ ರಿನೈಸನ್ಸ್ ಅಂತ ಕರಿತೇವೆ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪೀರಿಯಡೂ ಹೌದು. ಇದು ಏನು ಫೋಕಸ್ ಮಾಡುತ್ತೆ ಅಂದರೆ ಇಮ್ಯಾಜಿನೇಷನನ್ನು ಫೋಕಸ್ ಮಾಡುತ್ತೆ, ನೇಚರನ್ನು ರೆಸ್ಪೆಕ್ಟ್ ಮಾಡುತ್ತೆ. ಹೇಗೆ ನಮ್ಮ ಹಿಸ್ಟ್ರಿ ಆಫ್ ಇಂಗ್ಲೀಷ್ ಲಿಟ್ರೇಚರಲ್ಲಿ ನಾವು ರೊಮ್ಯಾಂಟಿಕ್ ಏಜ್ ನೋಡ್ತೀವಲ್ಲ, ಆ ರೀತಿ ಕೆಲವೊಂದು ಐಡಿಯಾಸ್ಗಳನ್ನು ಇಲ್ಲಿ ನಾವು ಕಾಣ್ಬೋದು. ಇಲ್ಲಿ ಇಂಡಿವಿಜುವಲಿಸಮ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಲಾಗುತ್ತೆ. ಹಾಗೂ ನ್ಯಾಷನಲ್ ಐಡೆಂಟಿಟಿ ಅಂದರೆ ತಾವು ಅಮೇರಿಕನ್, ನಾವು ಅಮೇರಿಕದವರು, ನಮ್ಮ ಈ ಈ ನೆಲ ನಮಗೆ ಸಂಬಂಧಪಟ್ಟಿದ್ದು, ಇಲ್ಲಿ ಈ ಕಲ್ಚರ್ ನಮಗೆ ಸಂಬಂಧಪಟ್ಟಿದ್ದು ಅನ್ನೋದನ್ನು ತಮ್ಮ ಕೃತಿಗಳ ಮೂಲಕ ಹೇಳ್ತಾ ಹೋಗ್ತಾರೆ. ಇಲ್ಲೊಂದು ಐಡೆಂಟಿಟಿ ಅನ್ನು ಕಾಣ್ಬೋದು. ಹಾಗೆ ಏಯ್ಟೀನ್ ಸಿಕ್ಸ್ಟಿ ಫೈವಿಂದ ನೈನ್ಟೀನ್ ಫೋರ್ಟೀನ್ವರೆಗೆ ಒಂದು ರಿಯಾಲಿಸಮ್ ಮತ್ತು ನ್ಯಾಚುರಲಿಸಮ್ ಅನ್ನೋ ಒಂದು ಟ್ರೆಂಡ್ ಪ್ರಾರಂಭ ಆಗುತ್ತೆ. ಸೊ ಇದು ಯಾವಾಗ ಅಂತಂದರೆ ನಮಗೆ ಗೊತ್ತು, ಲಿಟ್ರೇಚರ್ ಪೋಸ್ಟ್ ಸಿವಿಲ್ ವಾರ್, ಇಲ್ಲೊಂದು ಸಿವಿಲ್ ವಾರ್ ನಡೆಯುತ್ತೆ.
ಈ ಪೀರಿಯಡಲ್ಲಿ ಅಬ್ರಹಾಂ ಲಂಕ್ ಲಿಂಕನ್ ಅವರಿದ್ದಾಗ ಸಿಕ್ಸ್ಟೀನ್ ಏಯ್ಟೀನ್ ಸಿಕ್ಸ್ಟಿ ಫೋರಲ್ಲಿ ನಾವೆಲ್ಲ ನೋಡ್ತಾ ಇರ್ತೇವೆ. ಆ ಸಿವಿಲ್ ವಾರದಿಂದ ಆದಂತಹ ಎಂಥ ಇನ್ಫ್ಲುಯೆನ್ಸ್ಗಳು ಆಗ್ತವೆ, ಜನರ ಮೇಲೆ, ಆರ್ಡಿನರಿ ಪೀಪಲ್ ಮೇಲೆ ಹೇಗೆ ಅದು ಇನ್ಫ್ಲುಯೆನ್ಸ್ ಆಗುತ್ತೆ ಅನ್ನೋದನ್ನು ಕುರಿತು ಬರೀತಾರೆ. ಹಾಗೆ ನೈನ್ಟೀನ್ ಫೋರ್ಟೀನಿಂದ ನೈನ್ಟೀನ್ ಫೋರ್ಟಿ ಫೈವ್ವರೆಗೆ ಇದನ್ನು ಮಾಡರ್ನಿಸಮ್ ಅಂತ ಕರಿತೇವೆ. ಇಲ್ಲಿ ನಮಗೆ ಗೊತ್ತು, ಮೊದಲನೇ ಮಹಾಯುದ್ಧ ಆದಮೇಲೆ ಏನು ಕಾನ್ಸಿಕ್ವೆನ್ಸಸ್ಗಳು, ರಿಸಲ್ಟ್ಗಳು ಬಂತು, ಹೇಗೆಲ್ಲ ಒಂದು ಸೊಸೈಟಿ ಚೇಂಜ್ ಆಯಿತು, ಅವರ ದೃಷ್ಟಿಕೋನ ಚೇಂಜ್ ಆಯಿತು, ಎಷ್ಟು ಜನ ಡಿಸ್ಇಲ್ಯೂಷನ್ಮೆಂಟ್ ಅಂತಂದರೆ ಒಂದು ಸೋಷಿಯಲ್ ಭ್ರಮೆ, ಅಂದರೆ ಒಂದು ತಮ್ಮನ್ನು ಇಲ್ಲಿ ಎಲ್ಲ ತುಂಬ ಡಿಫ್ರೆಂಟ್ ಕೈಂಡ್ ಆಫ್ ಥಿಯರೀಸ್ಗಳು, ಲಿಟ್ರರಿ ಥಿಯರಿಗಳೆಲ್ಲ ಹುಟ್ಟುಕೊಳ್ತವೆ. ನಿಹಿಲಿಸ್ಟಿಕ್ಕು, ಎಕ್ಸಿಸ್ಟೆನ್ಷಿಯಲಿಸಮ್ಮು, ಅಬ್ಸರ್ಡ್ ಥಿಯರಿಗಳು, ಈ ರೀತಿಯಾದಂಥ ಏನಂತಂದರೆ ಕೆಲವೊಂದು ವಿಚಾರಗಳನ್ನು ಆ ಒಂದು ಕೃತಿಗಳು ಹೈಲೈಟ್ ಮಾಡ್ತಾ ಹೋಗ್ತವೆ. ನಂತರ ನೈನ್ಟೀನ್ ಫೋರ್ಟಿ ಫೈಯಿಂದ ಇಲ್ಲಿವರೆಗೂ ಇದನ್ನು ನಾವು ಪೋಸ್ಟ್ ಮಾಡರ್ನಿಸಮ್ ಅಥವಾ ಕಂಟೆಂಪ್ರರಿ ಲಿಟ್ರೇಚರ್ ಅಂತ ಕರಿತೇವೆ. ಇಲ್ಲಿ ನಾವು ಪ್ರಾಗ್ಮ್ಯಾಟಿಕ್ ನ್ಯಾರೇಟಿವ್ಸನ್ನು ನೋಡ್ಬೋದು, ಮಲ್ಟಿಕಲ್ಚರಲ್ ವಾಯ್ಸಸ್ಗಳೆಲ್ಲ ನೋಡ್ಬೋದು. ಇದು ಒಂದು small brief thing about the history of America. ಈಗ ನಾವು ಪರ್ಟಿಕ್ಯುಲರ್ ಆಗಿ ಒಂದೊಂದು ಮೂಮೆಂಟನ್ನು, ಒಂದೊಂದು ಟ್ರೆಂಡನ್ನು, ಒಂದೊಂದು ಪರ್ಟಿಕ್ಯುಲರ್ ಏಜನ್ನು ನೋಡ್ತಾ ಬರೋಣ. ಮೊದಲನೇದ್ದು ಮೇಜರ್ ಲಿಟ್ರರಿ ಟ್ರೆಂಡ್ಸ್ಗಳನ್ನು ನೋಡ್ತೇವೆ. ಫಸ್ಟ್ ನಾನು ಈಗಾಗಲೇ ಆಲ್ರೆಡಿ ಹೇಳಿದ್ದೀನಿ, ಪ್ಯೂರಿಟನಿಸಮ್ ಇರುತ್ತೆ, ಆಮೇಲೆ ಎನ್ಲೈಟನ್ಮೆಂಟ್ ಮೂಮೆಂಟ್ ಅಥವಾ ನ್ಯಾಷನಲಿಸಮ್ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ರೊಮ್ಯಾಂಟಿಕ್, ನಂತರ ಅದಾದಮೇಲೆ ರೊಮ್ಯಾಂಟಿಕ್ ಮೂಮೆಂಟು, ಟ್ರಾನ್ಸೆಂಡೆಂಟಲಿಸಮ್ ಸ್ಟಾ ಪ್ರಾರಂಭ ಆಗುತ್ತೆ, realism, modernism, post modernism, next ಲಾಸ್ಟಲ್ಲಿ ಈಗ ಕಂಟೆಂಪ್ರರಿ ಲಿಟ್ರೇಚರ್ ಏನಂದರೆ multi cultural and ethnic ethnic literature ಎಲ್ಲ ಪ್ರಾರಂಭ ಆಗಿದೆ. ಸೊ ಇಲ್ಲಿ characteristics of the American literature ನಾನು ಆಲ್ರೆಡಿ ಹೇಳಿದ್ದೀನಿ. ಇಲ್ಲಿ ಇಂಡಿವಿಜುವಲಿಸಮು ಮತ್ತು ಸೆಲ್ಫ್ ರಿಲಯನ್ಸ್ ಬಗ್ಗೆ ತುಂಬ ಮಾತಾಡ್ತಾರೆ ಅಮೇರಿಕನ್ ಲಿಟ್ರೇಚರಲ್ಲಿ. ಡೆಮೋಕ್ರಟಿ ಬಗ್ಗೆ ನಾವು ನೋಡ್ತೇವೆ. ಹಾಗೆ ಇಲ್ಲಿ ಏನು ಮಾಡ್ತೀವಿ ಅಂದರೆ the practical outlook, ಜೀವನನ ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ನೋಡಬೇಕು ಅನ್ನೋದನ್ನು ನಾವು ಕಾಣ್ಬೋದು. ಇಲ್ಲೆಲ್ಲ ಫ್ರೀ ವರ್ಸನ್ನು ಬರೀತಾರೆ. ನಾನು ಫ್ರೀ ವರ್ಸ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಲಿಟ್ರೇಚರ್ ಟರ್ಮ್ಸನ್ನು, ಅಲ್ಲಿ ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಒಂದು ಡಿಫ್ರೆಂಟ್ ವಾಯ್ಸಸ್ಸು, ಡಿಫ್ರೆಂಟ್ ಜನ ಮತ್ತು ಡಿಫ್ರೆಂಟ್ ಯೋಚನೆಗಳನ್ನು ಕುರಿತು ಈಗೆಲ್ಲ ತುಂಬ ಹೊಸ ವಿಚಾರಗಳನ್ನು ಈ ಅಮೇರಿಕನ್ ಲಿಟ್ರೇಚರೆಲ್ಲ ಇಲ್ಲೆಲ್ಲ ಬರಿತಾ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಏನು ಮಾಡೋಣ ಅಂತಂದರೆ, ಹಾಗೆ ನಮಗೆ ಗೊತ್ತು, ನಾನು ಆಲ್ರೆಡಿ ಹೇಳಿದ್ದೀನಿ, ಒಂದು ಲಿಟ್ರೇಚರ್ ಅಂದರೆ ಇಲ್ಲಿ ಬ್ರಿಟಿಷ್ ಲಿಟ್ರೇಚರ್ ಬೇರೆ ಮತ್ತು American literature ಬೇರೆ. ಬ್ರಿಟಿಷ್ ಲಿಟ್ರೇಚರ್ ಯಾವುದಕ್ಕೆ ಸಂಬಂಧಪಟ್ಟಂಥ ಲಿಟ್ರೇಚರ್ ಅಂದರೆ ಇದೊಂದು ಕ್ಲಾಸ್ ಬೇಸ್ಡ್ ಮತ್ತು ಈ ಟ್ರೆಡಿಷನ್ ಓರಿಯೆಂಟೆಡ್, ತುಂಬ ಟ್ರೆಡಿಷ್ನಲಿ ಬರುವಂತಹ ಮತ್ತು ತಮ್ಮ ಒಂದು ಕಸ್ಟಮ್ಗೆ, ತಮ್ಮ ಒಂದು ರಿಲೀಜನ್ಗೆ ಸ್ಟಿಕ್ ಆದಂತಹ ಲಿಟ್ರೇಚರಲ್ಲಿ ನಾವು ಬ್ರಿಟಿಷ್ ಲಿಟ್ರೇಚರಲ್ಲಿ ನೋಡ್ಬೋದು, ಎಸ್ಪೆಷಲಿ ಅಮೇರಿಕಾದಲ್ಲಿ. ಹಾಗೆ ಅಮೇರಿಕನ್ ಲಿಟ್ರೇಚರ್ದಲ್ಲಿ ಮುಂದೆ ಬರ್ತಾ ಏನಾಗುತ್ತೆ ಅಂದರೆ ಇವರು ಫ್ರೀಡಮ್ ಬಗ್ಗೆ ಮತ್ತು ಡೆಮೋಕ್ರೆಟಿಕ್ ಮೂ ಥಿಂಗ್ಸ್ ಬಗ್ಗೆ ತುಂಬ ಹೈಲೈಟ್ ಮಾಡ್ತಾ ಹೋಗ್ತಾರೆ. ಇವರ ರೈಟಿಂಗ್ಸ್ಗಳು ಏನನ್ನು ಹೆಚ್ಚು ಫೋಕಸ್ ಮಾಡ್ತವೆ ಅಂದರೆ ಕಾಮನ್ ಪೀಪಲ್ ಮತ್ತು ನ್ಯಾಷನಲ್ ಐಡೆಂಟಿಟಿ ಬಗ್ಗೆ ಹೇಳ್ತಾ ಹೋಗ್ತವೆ. ಇವರು ಬರೀತಕ್ಕಂಥ ಲ್ಯಾಂಗ್ವೇಜ್ ಅಮೇರಿಕನ್ ಲ್ಯಾಂಗ್ವೇಜು ಮತ್ತು ಅಮೇರಿಕನ್ ಡೈಲೆಕ್ಟ್ಗಳನ್ನೆಲ್ಲ ನೋಡಿದ್ರೆ ಇದು ತುಂಬ ಬ್ರಿಟಿಷರಿಂದ ತುಂಬ ವಿಭಿನ್ನವಾದಂಥ ಡೈಲೆಕ್ಟ್ಗಳು ಮತ್ತು ವಿಭಿನ್ನವಾದಂಥ ಲ್ಯಾಂಗ್ವೇಜು, ತುಂಬ ಸಿಂಪಲ್ ಆಗಿರೋದು, ಡೈರೆಕ್ಟ್ ಆಗಿರೋದು ಮತ್ತು ಫ್ಲೆಕ್ಸಿಬಲ್ ಆದಂಥ ಲ್ಯಾಂಗ್ವೇಜು ಆಗಿರುತ್ತೆ. ಮತ್ತು ಅದನ್ನು ನಾವು ತುಂಬ ಒಂದು ಲಿಟ್ರೇಚರ್ದಲ್ಲಿ ನಾವು ನೋಡ್ಬೋದು. ಹಾಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಇದು ಡೆಮೋಕ್ರಸಿ, ಫ್ರೀಡಮ್ಮು, ಇಂಡಿವಿಜುವಲಿಸಮ್ಮು, ನ್ಯಾಷನಲಿಸಮ್ಮು, ಹಾಗೆ ರೇಸು, ಸ್ಲೇವರಿ, ರೇಷಿಯಲ್ ಇನ್ಜಸ್ಟಿಸ್ ಬಗ್ಗೆ ಮಾತಾಡ್ತಾ ಹೋಗುತ್ತೆ. ಸೊ ಈಗ ನಾವೇನು ಮಾಡೋದನ್ನು ಒಂದೊಂದಾಗಿ ಮೊದಲನೇದ್ದು ಈ ಕೊಲೋನಿಯಲ್ ಆ್ಯಂಡ್ ಪ್ಯುರಿಟನ್ ಲಿಟ್ರೇಚರ್ ಬಗ್ಗೆ ನೋಡೋಣ. ಇದೊಂದು ಮೊದಲನೆಯ ಒಂದು ಮೂಮೆಂಟ್, ಮೊದಲನೆಯ ಒಂದು ಟಾಪಿಕ್ ಇದು. ಏನು, ಹೇಗೆ ಅಮೇರಿಕನ್ ಲಿಟ್ರೇಚರ್ ಹುಟ್ಕೊಳ್ತು, ಇದು ಅಮೇರಿಕಾ ಅನ್ನುವ ಒಂದು ಪ್ರದೇಶ ಎಲ್ಲಿತ್ತು, ಇದನ್ನು ಯಾರು ಇದನ್ನು ಡಿಸ್ಕವರ್ ಮಾಡಿದ್ರು, ಮುಂದೆ ಇಲ್ಲಿ ಬ್ರಿಟಿಷರು ಹೇಗೆ ಬಂದರು, ಹೇಗೆ ಸೆಟ್ಲ್ ಆದರು, ಏನೇನು ಮಾಡಿದ್ರು, ಇದೆಲ್ಲ ವಿಷಯಗಳನ್ನು ಸ್ವಲ್ಪ ಬ್ರೀಫಾಗಿ ನೋಡ್ತಾ ಹೋಗೋಣ. ಡಿಸ್ಕವರಿ ಆಫ್ ಅಮೇರಿಕಾ ಅಂತ ತಗೊಂಡ್ರೆ ಫೋರ್ಟೀನ್ ನೈಂಟಿ ಟೂ ಅಲ್ಲಿ ನಮಗೆಲ್ಲರಿಗೂ ಗೊತ್ತಾಗಿ ಗೊತ್ತಿರುವಂಥ, ಯಾಕಂದರೆ ನಾವು ಆಲ್ರೆಡಿ ತುಂಬ ಜನರು ಹಿಸ್ಟ್ರಿಯನ್ನೆಲ್ಲ ಓದಿದ್ದೀವಿ. ಇಲ್ಲಿ ಕ್ರಿಸ್ಟೋಫರ್ ಕೊಲಂಬಸ್ ಏನು ಮಾಡ್ತಾನಂದರೆ ಈ ಅಮೇರಿಕಾ ಅನ್ನುವ ಒಂದು ಒಂದು ಪ್ರದೇಶವನ್ನು, ಒಂದು ರೀಜಿಯನ್ನನ್ನು ಅವನು ಫೈಂಡ್ ಔಟ್ ಮಾಡ್ತಾನೆ, ಅವನು ಡಿಸ್ಕವರ್ ಮಾಡ್ತಾನೆ. ಆಮೇಲೆ ಇದು ಆದ ಮೇಲೆ ಏನಾಗುತ್ತೆ ಅಂದರೆ ತುಂಬ ಯುರೋಪಿಯನ್ಸ್, ಎಸ್ಪೆಷಲಿ ಸ್ಪೇನು, ಫ್ರಾನ್ಸು, ಬ್ರಿಟನ್ನು ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಇದರ ಮೇಲೆ ಇನ್ವೇಡ್ ಮಾಡ್ತಾರೆ, ಇಲ್ಲಿ ಬಂದು ಸೆಟ್ಲ್ ಆಗ್ತಾರೆ, ಇಲ್ಲಿಯ ಜನರನ್ನು ಕೊಂದು ಹಾಕ್ತಾರೆ, ಅಲ್ಲಿ ಜನರ ಜೊತೆ ಯುದ್ಧ ಮಾಡ್ತಾರೆ, ತುಂಬ ಪ್ರ ಏನಂದರೆ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾರೆ. ಇದು ನಡೀತಾ ಇರುತ್ತೆ, ಕೊಲೋನಿಯಲೈಸೇಷನ್ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ಆಮೇಲೆ ಇವರೆಲ್ಲ ಆದಮೇಲೆ ಇಲ್ಲಿ ಬಂದು ಗಟ್ಟಿಯಾಗಿ ನಿಂತವರು ಯಾರಂದರೆ ಬ್ರಿಟಿಷರು. ಬ್ರಿಟನ್ ಲೇಟರ್ ಎಸ್ಟಾಬ್ಲಿಷ್ಡ್ ಪರ್ಮನೆಂಟ್ ಕಾಲೋನೀಸ್ಗಳನ್ನು ಬಂದು ಒಂದು ಪರ್ಮನೆಂಟ್ ವಸಾಹತ್ ವಸಾಹ ವಸಾಹತ್ ಹೊಸ ಹೊಸ ಸಾಹಿತ್ಯ ಏನದು what what you call in Kannada colonialise and ಕೊಲೋನಿಗಳನ್ನು ಬಂದು ಎಸ್ಟಾಬ್ಲಿಷ್ ಮಾಡ್ತಾರೆ ಇಲ್ಲಿ. ಹಾಗೆ the discovery open the way for European settlement and cultural influence. ಇದು ಇಲ್ಲಿಂದ ಏನಾಗುತ್ತೆ, ಯಾವಾಗ ಬ್ರಿಟಿಷರು ಬಂದು ಇಲ್ಲಿ ಸೆಟ್ಲ್ ಆಗ್ತಾರೋ ಅವರ ಒಂದು ಕಲ್ಚರ್ ಇನ್ಫ್ಲುಯೆನ್ಸು ಅಮೇರಿಕನ್ ಜನರಲ್ಲಿ ಮತ್ತು ಅಮೇರಿಕನ್ ಲಿಟ್ರೇಚರ್ ಮೇಲೆ ಇನ್ಫ್ಲುಯೆನ್ಸ್ ಆಗ್ತಾ ಹೋಗುತ್ತೆ. ಈಗ ಬ್ರಿಟಿಷ್ ಸೆಟಲ್ಮೆಂಟ್ ಇನ್ ಅಮೇರಿಕಾದಲ್ಲಿ ಬ್ರಿಟಿಷರು ಯಾವ ರೀತಿ ಸೆಟಲ್ ಆದರು ಅಂತ ಒಂದು ಸಿಕ್ಸ್ಟೀನ್ ಹಂಡ್ರೆಡ್ ಸೆವೆನಲ್ಲಿ the British founded the first permanent settlement at Jamestown ಅಂತ ಒಂದು ಪಟ್ಟಣದಲ್ಲಿ, ಅದು ಎಲ್ಲಿ ಬರುತ್ತೆ ಅಂದರೆ ವರ್ಜೀನಿಯಾದಲ್ಲಿ, ಅಲ್ಲಿ ಬಂದು ಮೊದಲು ಸೆಟ್ಲ್ ಆಗ್ತಾರೆ. ಹೇಗೆ ನಮ್ಮ ಭಾರತದಲ್ಲಿ ಬ್ರಿಟಿಷರು ಬರಬೇಕಾದ್ರೆ ಮೊದಲು ಬೆಂಗಾಲ್ ಬೆಂಗಾಲದಲ್ಲಿ ಬಂದು ಸೆಟ್ಲ್ ಆಗ್ತಾರೆ, ಆಮೇಲೆ ಬೆಂಗಾಲದಿಂದ ಹಾಗೆ ಏನಂದರೆ ಈ ಬ್ರಿಟಿಷ್ ಕಿಂಗ್ಡಮ್ಮು ಸ್ಪ್ರೆಡ್ ಆಗ್ತಾ ಆಗ್ತಾ ಹೋಗುತ್ತೆ. ಅದೇ ರೀತಿ ಮೊದಲು ಬ್ರಿಟಿಷರು ಅಮೇರಿಕಾದಲ್ಲಿ ಎಲ್ಲಿ ಸೆಟ್ಲ್ ಆಗ್ತಾರೆ ಅಂದರೆ ಜೇಮ್ಸ್ ಟೌನ್, ಇದು ವರ್ಜೀನಿಯಾದಲ್ಲಿ ಬರ್ತಕ್ಕಂಥ, ಈಗ ವರ್ಜೀನಿಯಾ ಇದೆಯಲ್ಲ ಆ ಒಂದು ಸ್ಟೇಟಲ್ಲಿ ಬರ್ತಕ್ಕಂಥ ಒಂದು ಟೌನಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಇವರು ಯಾವ ಯಾವ ಒಂದು ಪರ್ಪಸಿಗೆ ಬರ್ತಾರೆ ಅಂದರೆ ನಮ್ಮ ತ ಹೇಗೆ ನಮ್ಮ ಬ್ರಿಟಿ ಹೇಗೆ ಬ್ರಿಟಿಷರು ಭಾರತಕ್ಕೆ ಬಂದರು ಅದೇ ರೀತಿ ಎಕನಾಮಿಕ್ ಅಪಾರ್ಚುನಿಟಿ ಹುಡ್ಕೊಂಡು ಬರ್ತಾರೆ. ಆಮೇಲೆ ಬಂದು ರಿಲೀಜಿಯಸ್ ಫ್ರೀಡಮನ್ನು ಸ್ಪ್ರೆಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ರಿಲೀಜಿಯಸನ್ನು. ಇದು ಸಿಕ್ಸ್ಟೀನ್ ಹಂಡ್ರೆಡ್ ಟ್ವೆಂಟಿಯಲ್ಲಿ ಪ್ಯೂರಿಟನ್ಸ್ ಎಸ್ಪೆಷಲಿ ಈ ಮಿಷನರೀಸ್ಗಳು ಹೇಗೆ ಭಾರತಕ್ಕೆ ಬಂತು ಹಾಗೆ ಕೆಲವೊಂದು ಪ್ಯೂರಿಟನ್ಸ್ ಅಂತ ಕ್ರಿಶ್ಚಿಯನ್ ಗುರುಗಳು ಮತ್ತು ಒಂದು ಗುಂಪುಗಳು ಗುಂಪು ಏನು ಮಾಡುತ್ತಂದರೆ ಈ ಹದಿನಾರುನೂರ ಇಪ್ಪತ್ತರಲ್ಲಿ ಮೇ ಫ್ಲವರ್ ಅನ್ನೋ ಒಂದು ಪ್ಲೇಸಿಗೆ ಬರ್ತಾರೆ. ಅಲ್ಲಿ ಬಂದು ಆಮೇಲೆ ಬಂದು ಆಮೇಲೆ ಸೆಟಲ್ಡ್ ಆಗಿದ್ದು ಪ್ಲೈಮೌತಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಈ ಪ್ಲೈಮೌತ್ ಅನ್ನೋದು ಎಲ್ಲಿ ಅಂದರೆ ಮೆಸಾಚ್ಯೂಟ್ಸ್ ಅಂತ ಒಂದು ರಾಜ್ಯ ಇದೆ, ಈಗೂ ಇದೆ ಅಮೆರಿಕದಲ್ಲಿ. ಅಲ್ಲಿ ಬಂದು ಸೆಟ್ಲ್ ಆಗ್ತಾರೆ ಪ್ಲೈಮೌತಲ್ಲಿ. ಮೋಸ್ಟ್ ಆಫ್ the Puritans ಒಂದು ಗುಂಪು ಬಂದು, ಆಮೇಲೆ ಒಬ್ಬರ ನಂತರ ಇನ್ನೊಬ್ಬರು ಬಂದು, ತುಂಬ ಜನ ಬಂದು ಒಂದು ಇಡೀ ಬ್ರಿಟಿಷ್ ರೇಷೆ ರೇಸ್ ಬಂದು ಅಲ್ಲಿ ಸೆಟ್ಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಏನಾಗುತ್ತೆ ಅಂದರೆ British settlements gradually form the thirteen colonies. ಇಲ್ಲಿ ಬಂದು ಯಾವಾಗ ಅವರು ಸೆಟ್ಲ್ ಆಗ್ತಾರೋ ಜೇಮ್ಸ್ ಟೌನಲ್ಲಿ, ಆಮೇಲೆ ಧರ್ಮಗುರುಗಳೆಲ್ಲ ಬಂದು ಆ ಧರ್ಮಕ್ಕೆ ಸಂಬಂಧಪಟ್ಟವ್ರು ಬಂದು ಮೇ ಫ್ಲವರಲ್ಲಿ ಸೆಟ್ಲ್ ಆಗ್ತಾರೆ, ಅದು ಪ್ಲ ಪ್ಲೈಮೌತಲ್ಲಿ. ಆಮೇಲೆ ಇದು ಬಂದು ಆಮೇಲೆ ಒಂದೊಂದು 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 ಕಾಲೋನಿಗಳಲ್ಲಿ ಸೆಟ್ಲ್ ಆಗ್ತಾ ಬರ್ತಾರೆ. ವಸಾಹತು ಸಾಹಿ ಅಂದರೆ ಆ ತಮ್ಮ ಚಿಕ್ಕ ಚಿಕ್ಕ ವಸಾಹತುಗಳನ್ನು ಹುಡುಕ್ತಾ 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 ಅಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಅದು ಟೋಟಲ್ ಆಗಿ ಥರ್ಟೀನ್ ಕಾಲೋನೀಸ್ ಆಗಿಬಿಡುತ್ತೆ ಮುಂದೆ. ಸೊ ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜು, ರಿಲಿಜನು, ಕಲ್ಚರು ಇವೆಲ್ಲ ಸ್ಟ್ರಾಂಗ್ ಆಗಿ ಅಮೇರಿಕನ ಅಮೇರಿಕದ ರೈಟಿಂಗ್ ಮೇಲೆ ಇನ್ಫ್ಲೂಯೆನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಇಷ್ಟು ಒಂದು ಅಮೇರಿಕನ್ ಸೆಟಲ್ಮೆಂಟು. ಹಾಗೆ ಹಿಸ್ಟೋರಿಕಲ್ ಬ್ಯಾಕ್ಗ್ರೌಂಡ್ ಅಂದರೆ early settlers faced hardship such as a disease, hunger, harsh climate. ನಮಗೆ ಗೊತ್ತು, ಬಂದಾಗ ಮೊದಲನೇ ಬಂದಾಗ ಕ್ಲೈಮೇಟ್ ಎಲ್ಲ ಚೇಂಜ್ ಆಗುತ್ತೆ, ಡಿಸೀಸ್ಗಳೆಲ್ಲ ಆಗುತ್ತೆ. ಹಾಗೆ ಇಲ್ಲಿ ಏನಂತಂದರೆ ಈ ಪ್ಯೂರಿಟನ್ ಮೂಮೆಂಟಲ್ಲಿ ಪ್ಯೂರಿಟನ್ಸ್ ಬಂದು ಬಂದಾಗ ತುಂಬ ಸ್ಟ್ರಿಕ್ಟ್ ಲೈಫನ್ನು, ಡಿಸಿಪ್ಲಿನ್ ಲೈಫನ್ನು ಅಲ್ಲಿ ಬಂದು ಬದುಕ್ತಾ ಇರ್ತಾರೆ. ಸೊ ಅವರು ತುಂಬ ದೇವರ ಮೇಲೆ ತುಂಬ ಭಕ್ತಿಯನ್ನು ಇಟ್ಟಿರ್ತಾರೆ, the faith in god. ಹಾಗೆ ಈ ಎಲ್ಲ ವಿಷಯಗಳನ್ನು ಒಳಗೊಂಡು ಏನಾಗುತ್ತೆ ಅಂದರೆ ಒಂದು ಒಂದು literature especially was a practical rather than ಆರ್ಟಿಸ್ಟಿಕ್ಕಿಂತಲೂ ಇವತ್ತು ಅಮೇರಿಕದಲ್ಲಿ ತುಂಬ ಪ್ರಾಕ್ಟಿಕಲ್ ಲಿಟ್ರೇಚರ್ ನೋಡ್ತೇವೆ. ಬಟ್ ಇದರ ಬಿಗಿನಿಂಗ್ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ ಧರ್ಮ, ಧರ್ಮ ಗ್ರಂಥಗಳು, ಧರ್ಮ ಸರ್ಮನ್ಸ್ಗಳು, ಸ್ಪೀಚ್ಗಳು, ಇದರಿಂದ ಪ್ರಾರಂಭ ಆಗಿ ಇವತ್ತು ತುಂಬ ಪವರ್ಫುಲ್ ಆದಂತಹ ಲಿಟ್ರೇಚರ್ನು ಅಮೇರಿಕದಲ್ಲಿ ಕಾಣ್ಬೋದು. ಸೊ ಈಗ ಪ್ಯೂರಿಟನ್ ಮೊದಲನೇ ಒಂದು ಪ್ಯೂರಿಟನ್ ಅವರ ಅಂದರೆ ಒಂದು ಏಜ್, ಒಂದು ಐಡಿಯಾಲಜಿ ಹೇಗಿರುತ್ತೆ ಅವರು ಪ್ಯೂರಿಟನ್ಸ್ ಬಿಲೀಫ್ಸ್ಗಳು ಅಂದರೆ, ಪ್ಯೂರಿಟನ್ನು ಅವರು ಯಾರನ್ನು ನಂಬ್ತಾರೆ ಅಂದರೆ ದೇವರು, ಅಂದರೆ the God is a supreme power ಅಂತ ಅವರ ನಂಬಿಕೆ. ದೇವರು, ದೇವರಿಗಿಂತ ಮೇಲೂ ಯಾರೂ ಇಲ್ಲ, ದೇವರೇ ಎಲ್ಲ. ಹಾಗೆ ಅವರು they totally followed the Bible, ಬೈಬಲನ್ನು ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇರ್ತಾರೆ. ಹಾಗೆ ಅವರ ನಂಬಿಕೆ ಒಂದೇ ಒಂದು, they believed in a predestination, meaning God has a already decided human fate. ಅವರಿಗೆ ಗೊತ್ತು, ಅವರು ಒಂದು ದೇವರ ನಂಬಿಕೆಯಲ್ಲಿಟ್ಟಿರೋದ್ರಿಂದ ಅವರ ನಂಬಿಕೆ ಏನಾಗಿರುತ್ತೆ ಅಂದರೆ ದೇವರು ಆಲ್ರೆಡಿ ಡಿಸೈಡ್ ಮಾಡಿದ್ದಾನೆ ಮನುಷ್ಯನ ಹಣೆಯ ಬರ, ಅಂದರೆ ಮನುಷ್ಯ ಹೇಗಿರಬೇಕು, ಅವನ ಮುಂದಿನ ಬದುಕೇನು, ಅವನು ಈಗಿನ ಬದುಕೇನು, ಮುಂದೆ ಏನಾಗುತ್ತೆ ಎಲ್ಲ ಅದು ಅದು ಡಿಸೈಡ್ ಮಾಡಿದಂಥದ್ದನ್ನು ಒಂದು ನಂಬಿಕೆ ಇರುತ್ತೆ. ಹಾಗೆ ಇವರು ತುಂಬ ಸ್ಟ್ರಿಕ್ಟ್ ಆದಂತಹ ಮೋರಲ್ ಡಿಸಿಪ್ಲಿನನ್ನು ಫಾಲೋ ಮಾಡ್ತಾ ಇರ್ತಾರೆ. ಹಾಗೆ ವ್ಯಾಲ್ಯೂಗಳನ್ನು ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಸೊ ಈಗ ಕ್ಯಾರೆಕ್ಟರಿಸ್ಟಿಕ್ಸ್ ಅದೇ ಸೇಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಲ್ರೆಡಿ ನಾನು ಹೇಳಿದ್ದೀನಿ.
ಏನಂದರೆ ಪ್ಯೂರಿಟನ್ ಲಿಟ್ರೇಚರಲ್ಲಿ ನಾವು ರಿಲಿಜಿಯಸ್ ಆ್ಯಂಡ್ ಮೋರಲ್ನ ನೋಡ್ಬೋದು, ಮೋರಲ್ ಟೀಚಿಂಗ್ಗಳನ್ನು ನೋಡ್ಬೋದು, ಹಾಗೂ ಸಾಲ್ವೇಷನ್ ಅಂದರೆ ಮುಕ್ತಿ, ನಾವು ಸತ್ ಮೇಲೆ ಹೇಗೆ ಮುಕ್ತರಾಗ್ತೀವಿ, ಅಂದರೆ ಮೋಕ್ಷ ಮಾರ್ಗ ಎಲ್ಲಿದೆ ಅನ್ನೋದನ್ನು ನೋಡ್ತಾರೆ. ಸಿನ್ ಪಾಪದ ಬಗ್ಗೆ, ಆ್ಯಂಡ್ ಗಾಡ್ಸ್ ಜಜ್ಮೆಂಟ್, ದೇವರ ಒಂದು ನ ಏನಂದರೆ ಅಲ್ಟಿಮೇಟ್ ಜಜ್ಮೆಂಟ್ ಏನಿರುತ್ತೆ ಅನ್ನೋದು, ಇವುಗಳನ್ನೆಲ್ಲ ಅವರು ಮೊದಲು ಪ್ರಾರಂಭ ಮಾಡಿದ್ದು ಒಂದು ಸೆರ್ಮನ್ಗಳನ್ನು ಸ್ಪೀಚ್ ಅಂದರೆ ಹೇಳ್ತಾ ಒಂದು ಸ್ಪೀಚ್ಗಳನ್ನು ಹೇಳ್ತಾ ಹೋಗ್ತಾರೆ. ಆಮೇಲೆ ಡೈರೀಸ್ಗಳನ್ನು ಬರೀತಾರೆ, ಜರ್ನಲ್ಸ್ಗಳನ್ನು ಬರೀತಾರೆ, ರಿಲಿಜಿಯಸ್ ಪೊಯೆಟ್ರಿಗಳನ್ನು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಒಂದು ಲಿಟ್ರೇಚರ್, ಅಮೇರಿಕನ್ ಲಿಟ್ರೇಚರು ಹುಟ್ಟುತ್ತಾ ಪ್ರಾರಂಭ ಆಗ್ತಾ ಮುಂದೆ ಸಾಗುತ್ತೆ. ಇವರು ಇವರ ಸ್ಟೈಲ್ಗಳು ಹೇಗಿರುತ್ತೆ ಅಂದರೆ, ಮೊದಲನೇದು ಬಿಗಿನಿಂಗಲ್ಲಿ ಈ ಪ್ಯೂರಿಟನ್ ಒಂದು ಎಸ್ಪೆಷಲಿ ಇನ್ನು ಪ್ಯೂರಿಟನ್ ಏಜ್ ಆಫ್ ಅಮೇರಿಕಾದಲ್ಲಿ ಹೇಗಿರುತ್ತೆ ಅಂದರೆ, ತುಂಬ ಸಿಂಪಲ್ ಲ್ಯಾಂಗ್ವೇಜ್ಗಳ ಮೂಲಕ ಜನರಿಗೆ ತಮ್ಮ ಒಂದು ಧರ್ಮದ ನೀತಿ ಬೋಧನೆಗಳನ್ನು ಮಾಡ್ತಾ ಇರ್ತಾರೆ. ಹಾಗೂ ಮುಂದೆ ಬರ್ತಾ ಬರ್ತಾ ಈಗ ಏನಾಗುತ್ತೆ ಅಂದರೆ, ಡೆಕೋರೇಟಿವ್ ಮತ್ತು ಫ್ಯಾನ್ಸಿ ಎಕ್ಸ್ಪ್ರೆಷನನ್ನು ಹೆಚ್ಚಾನೆಚ್ಚು ಅವಾಯ್ಡ್ಗಳನ್ನು ಮಾಡ್ತಾರೆ. ಇನ್ನಂದರೆ ಈಗ ತುಂಬ ಇಮ್ಯಾಜಿನರಿ ಎಕ್ಸಾಗರೇಟೆಡ್ ಕೈಂಡ್ ಆಫ್ ಥಿಂಗ್ಸನ್ನು ಅವಾಯ್ಡ್ ಮಾಡ್ತಾರೆ, ತುಂಬ ಸಿಂಪಲ್ ಆಗಿ ಹೇಳ್ತಾ ಹೋಗ್ತಾರೆ. ಆಗ ರೈಟಿಂಗ್ಸ್ ಏಮ್ಸ್ ಟು ಇನ್ಸ್ಟ್ರಕ್ಟ್, ಇವರ ರೈಟಿಂಗ್ಗಳು ಬರುವಂಥ ಉದ್ದೇಶ ಏನಾಗುತ್ತೆ ಅಂದರೆ ಜನರನ್ನು ಧರ್ಮದ ಕಡೆ ಸೆಳೆಯೋದು ಮತ್ತು ಧರ್ಮದ ನಿಯ ಏನಂದರೆ ಇರ್ತಕ್ಕಂತಹ ಕಟ್ಟುಬದ್ಧ ನೀತಿಗಳನ್ನು, ನಿಯಮಗಳನ್ನು ಫಾಲೋ ಮಾಡೋದಾಗಿರುತ್ತೆ. ಸೊ ಅವರ the strengthen the faith and discipline, ಅವರ ಮೇನ್ ಅಲ್ಟಿಮೇಟ್ ಗೋಲ್ ಏನಾಗುತ್ತೆ ಅಂದರೆ ಧರ್ಮದಲ್ಲಿ ತುಂಬ ನಂಬಿಕೆಯನ್ನು ಜನರಲ್ಲಿ ಬೆಳೆಸೋದು. ಈಗ ಗ್ರೇಟೆಸ್ಟ್ ರೈಟರನ್ನೆಲ್ಲ ನೋಡ್ಬೋದು ನಾವು ಈ ಕೊಲೋನಿಯಲ್ ಆ್ಯಂಡ್ ಪ್ಯುರಿಟನ್ ಲಿಟ್ರೇಚರ್. ಈ ಲಿಟ್ರೇಚರಲ್ಲಿ ಇದು ಪ್ರಾರಂಭ ಆಗೋದು ಸಿಕ್ಸ್ಟೀನ್ ಹಂಡ್ರೆಡ್ ಸೆವೆನ್ನಿಂದ ಹಿಡ್ಕೊಂಡು ಸೆವೆಂಟೀನ್ ಸೆವೆಂಟಿ ಸಿಕ್ಸ್ವರೆಗೆ. ಮೊದಲನೇದು ವಿಲಿಯಂ ಬ್ರ್ಯಾಡ್ಫೋರ್ಡ್ ಅಂತ. He was born in fifteen ನೈಂಟಿಯಲ್ಲಿ ಹುಟ್ಟುತ್ತಾರೆ, ಸಿಕ್ಸ್ಟೀನ್ ಫಿಫ್ಟಿ ಸೆವೆನಲ್ಲಿ ಅವರು ಸಾಯ್ತಾರೆ. ಸೊ ಇಲ್ಲಿ the mo most of the great thing about the William Bradford ಏನಂತಂದರೆ, he was a governor of Plymouth colony. ಈ ಪ್ಲೈಮೌತ್ ಅಂತ ಎಲ್ಲಿ ಬಂದು ಸೆಟ್ಲ್ ಆಗ್ತಾರಲ್ಲ, ಆ ಕಾಲನಿಯ ಗವರ್ನರ್ ಇವರಾಗಿರ್ತಾರೆ. And came to America on the Mayflower in sixteen hundred twenty. ಮೊದಲು ಬಂದು ಮೇ ಫ್ಲವರ್ ಅನ್ನೋ ಒಂದು ಪ್ಲೇಸಲ್ಲಿ ಇಳ್ಕೊಳ್ತಾರೆ. ನಂತರ ಅವರು ತಮ್ಮ ಅಡ್ಮಿನಿಸ್ಟ್ರೇಟಿವ್ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಮುಂದೆ ಗವರ್ನರ್ ಆಫ್ ಪ್ಲೈಮೌತ್ನು ಆಗ್ತಾರೆ. ಇವರು ಬರೆದಂಥ ಗ್ರೇಟೆಸ್ಟ್ ಬುಕ್ಕು ಯಾವುದಂದರೆ ಆಫ್ ಪ್ಲೈಮೌತ್ ಪ್ಲಾಂಟೇಶನ್ ಅಂತ. Of Plymouth Plantation sixteen hundred ತರ್ಟಿಯಿಂದ sixteen fifty ಒನ್ನಲ್ಲಿ ಈ ಬುಕ್ ಪುಸ್ತಕವನ್ನು ಬರೀಲಾಗುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಾವು ಇವರನ್ನು the father of American colonial history ಅಂತನ ಕರೀತೇವೆ. ಯಾರನ್ನ? ವಿಲಿಯಂ ಬ್ರ್ಯಾಡ್ಫೋರ್ಡ್. ಸೊ ಇದರಲ್ಲಿ ಏನಿರುತ್ತೆ ಈ ಆಫ್ ಪ್ಲೈಮೌತ್ ಪ್ಲಾಂಟೇಷನಲ್ಲಿ ಅಂದರೆ ವಿಷಯ ಒಂದು ಕೊಲೋನಿಯಲ್ ಲೈಫ್ ಹಾಗೂ ರಿಲಿಜಿಯಸ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೈಲೈಟ್ ಮಾಡಲಾಗಿರುತ್ತೆ. ನೆಕ್ಸ್ಟು ಆ್ಯನ್ ಬ್ರ್ಯಾಡ್ ಸ್ಟ್ರೀಟ್ ಅಂತ, sixteen hundred twelve to sixteen hundred seventy two. ಇವಳೊಬ್ಬ woman poet of American literature. ಇವರು ಸಹ ಅಮೇರಿಕಕ್ಕೆ ಬರ್ತಾರೆ. ಆವಾಗ ಯಾರ ಜೊತೆ ಅಂದರೆ ಒಂದು ಪ್ಯೂರಿಟನ್ ಫ್ಯಾಮ್ಲಿ, ಅಂದರೆ ತಮ್ಮ ಒಂದು ಫ್ಯಾಮ್ಲಿ ತುಂಬ ದೇವರು ಮತ್ತು ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಂಥ ಆ ಫ್ಯಾಮ್ಲಿ ಜೊತೆ ಬರ್ತಾರೆ ಸಿಕ್ಸ್ಟೀನ್ ಹಂಡ್ರೆಡ್ ತರ್ಟಿಯಲ್ಲಿ. ಇವರ ಇಂಪಾರ್ಟೆಂಟ್ ವರ್ಕ್ ಯಾವುದಂದರೆ the tenth muse lately ಅಂತ ಒಂದು, ಇನ್ನೊಂದು ಸ್ಪ್ರಂಗ್ ಅಪ್ ಇನ್ ಅಮೇರಿಕಾ ಅಂತ. ಸೊ that one, ಇದು ಒಂದೇ ವರ್ಕ್ ಇದು, the tenth muse lately sprung up in America. ಇದನ್ನು ಪಬ್ಲಿಷ್ ಮಾಡಿದ್ದು ಸಿಕ್ಸ್ಟೀನ್ ಹಂಡ್ರೆಡ್ ಫಿಫ್ಟಿಯಲ್ಲಿ. ಇದು ಯಾವುದ್ರ ಬಗ್ಗೆ ಹೇಳುತ್ತೆ ಅಂದರೆ, ಅಂದರೆ ಮೋಸ್ಟ್ ಆಫ್ the Puritan ಈ ಮೂಮೆಂಟಲ್ಲಿ ನಮಗೆ ಧರ್ಮದ ಬಗ್ಗೆನೇ ಹೇಳುವಂತಹ ಮೋಸ್ಟ್ ಆಫ್ the ಪೋಯಮ್ಗಳು, ಪೀಸ್ ಆಫ್ ವರ್ಕ್ಗಳು, ಆರ್ಟ್ ಏನಪ್ಪ ಅಂದರೆ ಒಂದು ಎಸ್ಸೆಗಳು, ಚಿಕ್ಕ ಚಿಕ್ಕ ಸ್ಟೋರಿಗಳು ಸಿಗ್ತವೆ. ಅದರಲ್ಲಿ ಇದು ಸಹ ಒಂದು ಪ್ಯೂರಿಟನ್ ಫೇತನ್ನು ಹೈಲೈಟ್ ಮಾಡುತ್ತೆ. ಹಾಗೂ ರಿಲೀಜಿಯಸ್ ಆ್ಯಂಡ್ ಡೊಮೆಸ್ಟಿಕ್ ಪೋಯೆಟ್ರಿಯನ್ನು ಇವರು ಎಸ್ಪೆಷಲಿ ಈ ಆ್ಯನ್ ಬ್ರ್ಯಾಡ್ ಸ್ಟ್ರೀಟ್ ಯಾವುದಕ್ಕೆ ಫೇಮಸ್ ಆಗಿದ್ದಂದರೆ ಇವಳು ರಿಲೀಜಿಯಸ್ ಆ್ಯಂಡ್ ಡೊಮೆಸ್ಟಿಕ್ ಪೋಯೆಟ್ರಿಗೆ ತುಂಬ ಫೇಮಸ್ ಆದವರು. Next Jonathan Edward, seventeen hundred three to seventeen hundred fifty eight. ಇವರನ್ನು ನಾವು ಪ್ಯೂರಿಟನ್ ಪ್ರೀಚರ್ ಆ್ಯಂಡ್ ಥಿಯೋಲೋಜಿಯನ್ ಅಂದರೆ ಧರ್ಮದ ಗುರು ಅಂತಲೂ ಕರಿಬೋದು. ಇವರು ಒಬ್ಬರು ಲೀಡಿಂಗ್ ಫಿಗರ್. ಇವರು ಇವರ ಏನಂದರೆ the leading figure of the great awakening awakening. ಈ ಮೂಮೆಂಟ್ ಏನಿದೆಯಲ್ಲ ಪ್ಯೂರಿಟನ್ ಮೂಮೆಂಟಿಗೂ ನಾವು ಅದು especially seventeen hundred thirty to seventeen hundred forty ಆ ಮೂಮೆಂಟಿಗೆ ನಾವು the great awakening ಅಂತ ಕರೀತೇವೆ. ಸೊ ಆ ಮೂಮೆಂಟಿನಲ್ಲಿ ಇವರು ಒಬ್ಬ ಲೀಡಿಂಗ್ ಫಿಗರ್ ಆಗಿದ್ದರು. ಇವರ ಫೇಮಸ್ ಸರ್ಮನ್ಗಳನ್ನು ಬರೀತಾರೆ ಇವರು, ಸ್ಪೀಚ್ ಸರ್ಮನ್ಗಳನ್ನು, ಪ್ರೀಚಿಂಗ್ ಸ್ಪೀಚ್ಗಳನ್ನು. ಅದರಲ್ಲಿ ಯಾವುದು ಅಂದರೆ sinners in the hands of an angry God ಅಂತ. ಇದನ್ನು ಸೆವೆಂಟೀನ್ ಹಂಡ್ರೆಡ್ ಫೋರ್ಟಿ ಒನ್ನಲ್ಲಿ sinners in the hands of an angry God ಅಂತ. ಇದು ಯಾವುದ್ರ ಬಗ್ಗೆ ಹೇಳುತ್ತಂದರೆ ಗಾಡ್ಸ್ ಪವರ್, ದೇವರ ಶಕ್ತಿ, ಆ್ಯಂಡ್ ಹ್ಯೂಮನ್ ಸಿನ್ಫುಲ್ನೆಸ್, ಮನುಷ್ಯ ಪಾಪ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಇವರನ್ನು ನಾವು ಗ್ರೇಟೆಸ್ಟ್ ಅಮೇರಿಕನ್ ಥಿಯೋಲೋಜಿಯನ್, ಧರ್ಮ ಧರ್ಮ ಗುರು ಅಂತ ನಾವು ಅಥವಾ ಧರ್ಮ ಧರ್ಮದ ಬಗ್ಗೆ ಪ್ರೀಚ್ ಮಾಡೋರು ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಇನ್ನು ನೆಕ್ಸ್ಟು ಜಾನ್ ವಿಂಥ್ರೋಪ್ ಅಂತ, ಫಿಫ್ಟೀನ್ ಏಯ್ಟಿ ಏಯ್ಟಿಂದ sixteen hundred forty ನಾ ಫಾರ್ಟಿ ನೈನ್. ಇವರು ಸಹ governor of Massachusetts Bay Colony. ಈ ಗವರ್ನರ್ ಆಫ್ ಮ್ಯಾಚಸ್ ಈ ಮೆಸಾಚ್ಯೂಟ್ಸ್ ಅಂತ ಒಂದು ಸ್ಟೇಟ್ ಬರುತ್ತೆ, ಈಗೂ ಇದೆ ಇದು, ಅವಾಗೂ ಇತ್ತು. ಸೊ ಅಲ್ಲಿ ಒಂದು ಬೇ ಕಾಲನಿ ಅಂತ ಬರುತ್ತೆ, ಅಲ್ಲಿಯ ಒಂದು ಗವರ್ನರ್ ಇವರಾಗಿದ್ದರು.
ಇವ್ರು ಏನು ಮಾಡ್ತಾರೆ ಅಂದರೆ a model of Christian charity ಅಂತ ತುಂಬ ಸೆರ್ಮನ್ಗಳನ್ನು ಡೆಲಿವರಿ ಮಾಡ್ತಾರೆ, ಹೇಳ್ತಾರೆ. ಆ ಸ್ಪೀಚ್ಗಳನ್ನು ಅದನ್ನು ಬರೆದಿಡಲಾಗುತ್ತೆ. ಇವರು introduce the idea of America as a city upon a hill ಅನ್ನೋ ಒಂದು ಐಡಿಯಾ. ಅಮೇರಿಕಾ ಅಂದರೆ ಒಂದು ಸಿಟಿ ಅಪಾನ್ ಅ ಹಿಲ್ ಅನ್ನೋ ಒಂದು ಗ್ರೇಟೆಸ್ಟ್ ಐಡಿಯಾನ ಮೊದಲನೇ ಸಾರಿ ಇವರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಇವರು ಪ್ರಮೋಟ್ ಇವರು ಅದೇ ರೀತಿ ಪ್ಯೂರಿಟನ್ ಐಡಿಯಲ್ಸ್ಗಳಿಗೆ ತುಂಬ ಮಹತ್ವಗಳನ್ನು ಕೊಡ್ತಾರೆ ಹಾಗೂ ಡಿ ಡಿಸಿಪ್ಲಿನ್ ಬಗ್ಗೆ ತುಂಬ ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಹಾಗೆ ಇವರನ್ನು ನಾವು important political and religious thinker ಅಂತಲೂ ಕರಿತೇವೆ. Next Cotton ಮ್ಯಾ Mather, born in sixteen sixty three and died in seventeen twenty eight. ಇವ್ರು ಏನಂತಂದರೆ ಪ್ಯೂರಿಟನ್ ಮಿನಿಸ್ಟರ್ ಆ್ಯಂಡ್ ಹಿಸ್ಟೋರಿಯನ್ ಕೂಡ ಆಗಿದ್ದರು. ಒಬ್ಬರು ಮಿನಿಸ್ಟ್ರು ಆಗಿದ್ದರು, ಒಬ್ಬರು ಹಾಗೆ ಹಿಸ್ಟೋರಿಯನ್ ಅಂತಲೂ ನಾವು ಇವರನ್ನು ಕನ್ಸಿಡರ್ ಮಾಡ್ಬೋದು. ಇವ್ರು ಯಾರಂದರೆ the increase ಮ್ಯಾಥರ್ ಅವರ ಮಗ ಇವರು. ಮುಂದಿನ ಒಬ್ಬ ರೈಟರ್ ಬರ್ತಾರೆ ಇನ್ಕ್ರೀಸ್ ಮ್ಯಾಥರ್ ಅಂತ. Is not only the writer, is a prominent administrator. ಇವರು the cotton ಮ್ಯಾಥರ್ ಅವರು ಬರೆದಿದ್ದು ಯಾವುದಂದರೆ ಮ್ಯಾಗ್ ಹೀಗಿದೆಯಲ್ಲ, ಮ್ಯಾಗ್ನೇಲಿಯಾ ಕ್ರಿಸ್ಟಿ ಅಮೇರಿಕಾನಾ ಅಂತ ಸೆವೆಂಟೀನ್ ಹಂಡ್ರೆಡ್ ಟೂ ಅಲ್ಲಿ ಒಂದು ಕೃತಿಯನ್ನು ಬರೀತಾರೆ. ಇದು ಯಾವುದ್ರ ಬಗ್ಗೆ ಹೈಲೈಟ್ ಮಾಡುತ್ತೆ, ಯಾವುದ್ರ ಬಗ್ಗೆ ಹೇಳುತ್ತೆ ಅಂದರೆ the lives of early Puritan leaders. ಈ ಪ್ಯೂರಿಟನ್ ಮೂಮೆಂಟ್ ಅಲ್ಲಿ ಪ್ರಾರಂಭ ಆಗಬೇಕಾದ್ರೆ ಹೇಗೆ ಗ್ರೇಟೆಸ್ಟ್ ಲೀಡರ್ ಇದ್ದರು ಅವರ ಬದುಕಿನ ಬಗ್ಗೆ ಹೇಳ್ತಾ ಹೋಗುತ್ತೆ. ಸಪೋರ್ಟೆಡ್ ಪ್ಯೂರಿಟನ್ ರಿಲಿಜಿಯಸ್ ಅಥಾರಿಟಿ, ಇದು ಸಹ ಪ್ಯೂರಿಟನ್ ರಿಲಿಜಿಯಸ್ ಅಥಾರಿಟಿಯನ್ನು ಫಾಲೋ ಮಾಡುತ್ತೆ ಮತ್ತು ಅದನ್ನು ಬೆಂಬಲಿಸುತ್ತೆ. ಹಾಗೆ ಈಗ ಹೇಳಿದ್ನಲ್ಲ ಇನ್ಕ್ರೀಸ್ ಮ್ಯಾಥರ್, ಇನ್ಕ್ರೀಸ್ ಮ್ಯಾಥರ್ ಯಾರು? ಇವರು ಕಾಟನ್ ಮ್ಯಾಥರ್ ಅವರ ತಂದೆ. So Increase Mather prominent Puritan minister, ಇವರು ಮಗನ ಥರ ಒಬ್ಬ ಮಿನಿಸ್ಟ್ರು ಮತ್ತು ಸ್ಕಾಲರ್ ಆಗಿದ್ದರು. ಇವರು ಸಹ ಸಹ ತುಂಬ ಈ ಪ್ಯೂರಿಟನ್ ಥಿಯೋಲಜಿ ಮತ್ತು ಈ ಪ್ಯೂರಿಟನ್ ಮೂಮೆಂಟನ್ನು ತುಂಬ ಇನ್ಸ್ಪೈರ್ ಮಾಡಿದ್ರು, ಹಾಗೆ ಅದನ್ನು ಬೆಂಬಲಿಸಿದರು. ಹಾಗೆ ಇವರು ಸಹ ತುಂಬ ಸೆರ್ಮನ್ಸ್ಗಳನ್ನೆಲ್ಲ ಡೆಲಿವರಿ ಮಾಡ್ತಾರೆ. ಹಾಗೆ ಈ ಕೊಲೋನಿಯಲ್ ರಿಲಿಜಿಯಸ್ ಕಾಲನಿ ಇದೆಯಲ್ಲ, ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆದಂತಹ ಕಾಂಟ್ರಿಬ್ಯೂಷನನ್ನು ಇವರು ನೀಡ್ತಾರೆ. ಇನ್ನು ನೆಕ್ಸ್ಟು ಜಾರ್ಜ್ ವಿಲಿಯಮ್ಸ್ ಅಂತ. ಜಾರ್ಜ್ ವಿಲಿಯಮ್ಸ್ದು sixteen hundred three to sixteen hundred eighty three. ಇವರು ಸಹ Puritan and Puritan champion of a religious freedom ಬಗ್ಗೆ ತುಂಬ ಗ್ರೇಟೆಸ್ಟ್ ಆದಂತಹ ವ್ಯಕ್ತಿ ಇವರು. ಇವರು ಈ ರೋಡ್ ಐಲ್ಯಾಂಡ್ ಅಂತ ಇದನ್ನು ಪೌಂಡ್ ಮಾ ಅಂದರೆ ಇದು ಈ ಒಂದು ಒಂದು ಐಲ್ಯಾಂಡ್ ಬರುತ್ತೆ ಅಲ್ಲಿ ರೋಡ್ ಐಲ್ಯಾಂಡ್ ಅಂತ, ಅದನ್ನು ಪೌಂಡ್ ಮಾಡ್ತಾರೆ. ಅವ್ರಿಗೆ ನಾವು ಪೌಂಡರ್ ಅಂತಲೂ ಕರಿತೇವೆ. ಸೊ ಇವರು ಬರೆದಂಥ ಕೆಲವೊಂದು ಕೃತಿಗಳಲ್ಲಿ ಇಂಪಾರ್ಟೆಂಟ್ ಆಗಿರೋದು ಯಾವುದಂದರೆ the bloody tenet of persecution ಅಂತ ಸಿಕ್ಸ್ಟೀನ್ ಹಂಡ್ರೆಡ್ ಫಾರ್ಟಿ ಫೋರಲ್ಲಿ. ಇವರು ಸಹ ಚರ್ಚಲ್ಲಿ Advocated separation of a church and a state. ಇವರು ಒಂದು ಬೆಂಬಲಿಸ್ತಾರೆ ಏನಂದ್ರೆ ಧರ್ಮ ಈ ಒಂದು ರಾಜ್ಯದ ಜರ ರಾಜ್ಯದ ಒಂದು ಆಡಳಿತದಿಂದ ದೂರ ಇರಬೇಕು ಅನ್ನೋದನ್ನು ಇವರು ಬೆಂಬಲಿಸ್ತಾರೆ. ಹಾಗೆ ಇವರನ್ನು consider as a early supporter of ಡೆಮೋಕ್ರಸಿಯನ್ನು follow ಮಾಡಿದಂಥ ಮೊದಲನೇ ವ್ಯಕ್ತಿ ಅಂತಲೂ ನಾನು ಸಹ ಹೇಳ್ಬೋದು. ಯಾರಂದರೆ Roger Williams. Next Edward Taylor ಬರ್ತಾರೆ. ಇವರು ಒಬ್ಬರು ಪ್ಯೂರಿಟನ್ ಮಿನಿಸ್ಟರ್ ಆಗಿದ್ದರು, ಡೆವೋಷನಲ್ ಪೋಯೆಟ್ನೂ ಆಗಿದ್ದರು, ಧರ್ಮದ ಬಗ್ಗೆ ಬ ಧರ್ಮವನ್ನು ಕುರಿತು ಬರೆಯುವಂಥ ಒಬ್ಬ ಪೋಯೆಟ್, ಕವಿನೂ ಆಗಿದ್ದರು. ಹಾಗೆ ಇವರು ಏನಂದರೆ ಇವರು ಬರೆದಂತಹ ಗ್ರೇಟೆಸ್ಟ್ ವರ್ಕ್ ಯಾವುದಂತಂದರೆ ಪ್ರಿಪೆ ಪ್ರಿಪ್ರೇಟರಿ ಮೆಡಿಟೇಷನ್ಸ್ ಅಂತ. ಇದು ಮೆಟಾಫಿಸಿಕಲ್ ಪೋಯೆಟ್ರಿ ಇದೆಯಲ್ಲ, ಇಂಗ್ಲೆಂಡಲ್ಲಿ ಬರುವಂತಹ metaphysical poetry, the main prominent writer of metaphysical ಯಾರಂದರೆ ಜಾನ್ ಡನ್ ಬರ್ತಾನೆ. ಸೊ ಅಂಥ ಒಂದು ಒಂದು ಮೂ ಒಂದು ಒಂದು ಅದನ್ನು ಇಮಿಟೇಟ್ ಮಾಡಿ ಅದೇ ಒಂದು ಸ್ಟೈಲಲ್ಲಿಯೂ ಸಹ ಇವರು ತುಂಬ ವಿಷಯಗಳನ್ನು ಬರಿತಾ ಹೋಗ್ತಾರೆ. ಇವರನ್ನು ನಾವು ಬೆಸ್ಟ್ ಪ್ಯೂರಿಟನ್ ಪೋಯೆಟ್ ಅಂತಲೂ ಕರಿತೇವೆ. ಸೊ ಒಂದನ್ನು ನಾವು ನೆನಪಲ್ಲಿಟ್ಕೋಬೇಕು, ಏನು ವಿಷಯ ಅಂತಂತಂದರೆ ಮೋಸ್ಟ್ ಆಫ್ the Puritan ರೈಟಿಂಗ್ಸ್ಗಳು ಇಂಗ್ಲೀಷ್ನ ರೈಟಿಂಗ್ಸ್ಗಳಿಂದ ಇನ್ಫ್ಲುಯೆನ್ಸ್ ಆಗಿದ್ದರು. ಯಾಕಂದರೆ ಅವರು ಒಬ್ಬರು ಇಂಗ್ಲೀಷ್ ಬ್ರಿಟಿಷರೇ ಆಗಿದ್ದರು. ಅವರು ತಮ್ಮ ದೇಶದಲ್ಲಿ ಏನು ನಡೀತಾ ಇದೆಯಲ್ಲ, ಯಾವ ಟ್ರೆಂಡಲ್ಲಿ ಯಾವ ಲಿಟ್ರೇಚರನ್ನು ಬರಿತಾ ಇದ್ದಾರೆ, ಪೋಯಮ್ಗಳನ್ನು ಬರಿತಾ ಇದ್ದಾರೆ, ನಾವೆಲನ್ನು ಬರಿತಾ ಇದ್ದಾರೆ, ಅದೇ ಟ್ರೆಂಡನ್ನು ಸಹ ಅದನ್ನೇ ಇಮಿಟೇಟ್ ಮಾಡ್ತಾ, ಅದನ್ನೇ ಟ್ರಾನ್ಸ್ಲೇಷನ್ ಮಾಡ್ತಾ ಮತ್ತು ಅದೇ ಹೇಗೆ ಬರಹ ಇದೆ ಅದೇ ಬರಹದಲ್ಲಿ ಅಮೆರಿಕದಲ್ಲಿ ಬರಿತಾ ಇರ್ತಾರೆ. ಸೊ ಅದಕ್ಕಾಗಿ ಇದೂ ಸಹ ಇಂಗ್ಲೀಷ್ ಬ್ರಿಟಿಷ್ ಲಿಟ್ರೇಚರ್ ಥರನೇ ಅದೇ ಫಾರ್ಮೆಟಲ್ಲಿ ಬರೆಯುವಂಥ ಲಿಟ್ರೇಚರ್ ಆಗಿರುತ್ತೆ. ಸೊ ಇಷ್ಟು ಏನು ಮಾಡೋಣ ಅಂತಂದರೆ ಇವತ್ತಿನ ಕ್ಲಾಸಲ್ಲಿ ಒಂದು ಎಂಡ್ ಮಾಡೋಣ ಮತ್ತು ಹಾಗೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಅಮೇರಿಕನ್ ಲಿಟ್ರೇಚರನ್ನು ಒಂದು ಸಿರೀಸ್ ರೂಪದಲ್ಲಿ ಕಂಟಿನ್ಯೂವೇಷನನ್ನು ನಾನು ಮಾಡ್ತಾ ಹೋಗ್ತೇನೆ, ಹಾಗೆ ನಿಮಗೆಲ್ಲ ತಿಳಿಸ್ತಾ ಹೋಗ್ತೇನೆ. So friend, thank you.